ಕಲಬುರಗಿ ನಗರದ ರಾಜಾಪುರ ಭೋವಿ ವಡ್ಡರ ಸಮಾಜದ ವತಿಯಿಂದ ಶ್ರೀ ಶಿವಯೋಗಿ ಸಿದ್ದರಾಮೇಶ್ವರ ಜಯಂತಿ ಕಾರ್ಯಕ್ರಮ ಜರುಗಿತು. ಶ್ರೀ ಶಿವಯೋಗಿ ಸಿದ್ದರಾಮೇಶ್ವರ ಭಾವಚಿತ್ರಕ್ಕೆ ಯುವ ಕಾಂಗ್ರೆಸ್ ಮುಖಂಡ ಅಭಿಷೇಕ್ ಅಲ್ಲಮಪ್ರಭು ಪಾಟೀಲ್ ಪುಷ್ಪನಮನ ಸಲ್ಲಿಸಿದರು. ಇದೇ ವೇಳೆ ಅನ್ನ ಸಂತರ್ಪಣೆ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಕಾರ್ಯಕ್ರಮವನ್ನು ಉದ್ದೇಶಿಸಿ ಅಭಿಷೇಕ್ ಅಲ್ಲಮಪ್ರಭು ಪಾಟೀಲ್ ಮಾತನಾಡಿದರು.
ಕೆಲಸ ಕಾರ್ಯಕ್ರಮ ಆಗ್ಯಾವ, ತಾವೇ ಹೇಳಿದ್ರಿ ಆಲ್ರೆಡಿ. ಈಗ ನಾವು ಒಂದು ಎರಡು ಎರಡೂವರೆ ಕೋಟಿ ರೂಪಾಯಿ ಡ್ರೈನೇಜು ಮತ್ತು ರೋಡ್ ಕೂಡ ಇಟ್ಟಿದ್ದೇವೆ. ತಾವು ಏನು ಸಮಾಜ ಸಲಕ ಇದೇನು ತಮ್ಮ ಜಾಗ ಅದ, ಆ ಜಾಗದಾಗ ಸಮುದಾಯ ಭವನ ಕೇಳಿರಿ, ಈ ಬರ್ತಕ್ಕಂಥ ದಿನಗಳಾದಾಗ ಹಂಡ್ರೆಡ್ ಪರ್ಸೆಂಟ್ ಮಾಡಿಕೊಡ್ತೇವೆ ಅಂತ ಹೇಳಿ ನಮ್ಮ ತಂದೆಯವ್ರ ಕಡೆಯಿಂದ ನಾನು ಆಶ್ವಾಸನೆ ಕೊಟ್ಟು ಹೇಳ್ತೇನೆ. ಏನೇ ಇದ್ದರೂ ತಮ್ಮ ಸಂಘಟನೆ ನಾವು ಯಾವಾಗಲೂ ಇರ್ತೇವೆ. ತಮ್ಮೆಲ್ಲರಿಗೂ ಮನೆಗಳು ಆ್ಯಕ್ಚುಲಿ ಹೌಸಿಂಗ್ ಬೋರ್ಡ್ಲಿಂದ ಅಪ್ರೂವಲ್ ಆಗವ ರೀ. ಈ ಫೆಬ್ರವರಿ ತನಕ ಅಪ್ರೂವಲ್ ಆತವ. ಆಲ್ಮೋಸ್ಟ್ ಹಂಡ್ರೆಡ್ ಪರ್ಸೆಂಟ್ ನಾವು ಎರಡು ಸಾವಿರ ಮನೆಗಳು ಕೇಳಿದೆವು. ನಮ್ಗೆ ಹಂಡ್ರೆಡ್ ಪರ್ಸೆಂಟ್ ಶೋರ್ ಅದಕ್ಕೆ ಸಿದ್ದರಾಮಯ್ಯ ಸಾಹೇಬರು ನಮ್ಮ ಮತ್ತು ನಮ್ಮ ಖರ್ಗೆ ಸಾಹೇಬ್ರು ಮಾಡಿಕೊಡ್ತಾರಂತದ ಅದ ಎರಡು ಸಾವಿರ ಮನೆಯಲ್ಲಿ. ಯಾಕಂದ್ರೆ ಗುಲ್ಬರ್ಗ ಭಾಳ ಕಡೆ ಎಲ್ಲ ಸ್ಲಮ್ ಅದ, ಎಲ್ಲ ಕಡೆ ಸುತ್ತ ಗುಲ್ಬರ್ಗ ಸ್ಲಮ್ನಾಗ ಮೇಜರ್ ಸ್ಲಮ್ನಾಗ ನಾವು ಎರಡು ಸಾವಿರ ಮನೆಗಳು ಕೇಳಿದೆವು. ಹಂಡ್ರೆಡ್ ಪರ್ಸೆಂಟ್ ಫೆಬ್ರವರಿದಾಗ ಕೊಡ್ತೇವೆ ಅಂತ ಹೇಳಿದ್ರೆ ತಮಗೂ ತಾವು ಏನು ನೀವು ಮುನ್ನೂರು ಮನೆಗಳಂತಿರಲ್ಲ, ಜಾಸ್ತಿನೇ ಕೊಡಮಂತ ಕೇಸಿಂದ ಹೇಳ್ತೀವಿ.
ಇದೇ ವೇಳೆ ಸಮಾಜದ ಪ್ರಮುಖರು ಮಾತನಾಡಿದರು.
ಸಿದ್ದರಾಮೇಶ್ವರ್ ಎಂಟುನೂರ ಐವತ್ತ್ಮೂರನೇ ಜಯಂತ್ಯೋತ್ಸವಕ್ಕೆ ಬಂದಂಥ ಎಲ್ಲ ನನ್ನ ಬಾಂಧವರಿಗೆ ಧನ್ಯವಾದಗಳು. ಇಲ್ಲಿ ಬಂದಂಥ ನಮ್ಮ ಅಲ್ಲಂ ಪ್ರಭು ಪ್ರಭು ಪಾಟೀಲ್ ಅವರ ಪುತ್ರರಾದ ಅಭಿಷೇಕ್ ಪಾಟೀಲ್ ಅವರು ಸೊ ಒಂದು ಒಳ್ಳೆಯ ಇದರಿಂದ ಮಾತಾಡಿದ್ದಕ್ಕೆ ಅವರಿಗೆ ಧನ್ಯವಾದಗಳು. ಮತ್ತು ಇನ್ನು ನಮ್ಮ ಮಾಜಿ ಮೇಯರ್ ಆದಂಥ ರವಿ ಹೊನ್ನಳ್ಳಿ ಸರ್ ಅವರು ಬಂದು ಸಿದ್ದರಾಮೇಶ್ವರ ಜಯಂತಿಯ ಬಗ್ಗೆ ಮಾತಾಡಿದ್ದಕ್ಕೆ ಅವರಿಗೂ ಧನ್ಯವಾದಗಳು. ಹಾಗೂ ಮತ್ತು ನಮ್ಮ ಯುವಕರ ನಾಯಕರಾದ ರಾಹುಲ್ ಹೊನ್ನಳ್ಳಿ ಅವರು ಬಂದು ಮಾತಾಡಿದ್ದಕ್ಕೆ ಅವರಿಗೂ ಧನ್ಯವಾದಗಳು. ಮತ್ತು ನಮ್ಮವರೇ ಆದಂತಹ ನಮ್ಮ ಅಣ್ಣವರಾದಂಥ ನಮ್ಮವರೇ ಆದಂಥ ಶ್ರೀ ನಮ್ಮ ಅಣ್ಣವರಾದಂಥ ಮಲ್ಲಿಕಾರ್ಜುನ್ ದೊಡ್ಡಮನಿಯವರಿಗೂ ಧನ್ಯಗಳು ಕಾರ್ಯಕ್ರಮ ಅಚ್ಚುಕಟ್ಟಾಗಿ ನಡೆಸಿಕೊಟ್ಟಿದ್ದಕ್ಕಾಗಿ. ಹಾಗೆ ನಮ್ಮ ದೇವೇಂದ್ರ ನಡುವಿನ ಮನೆಯವರಿಗೂ ಧನ್ಯವಾದಗಳು. ಹಾಗೆ ನನ್ನ ಹಿರಿಯರಾದ ನಮ್ಮ ಕಾಕರಾದ ಪರಶುರಾಮ್ ದಾಬಿಮನಿಯವರು ಧನ್ಯವಾದಗಳು. ಹಾಗೂ ನನ್ನ ಮಾವ ನಮ್ಮ ಯಲ್ಲಪ್ಪ ನಗ್ನೂರವರಿಗೂ ಧನ್ಯವಾದಗಳು. ಹಾಗೂ ಮಂಜುನಾಥ್ ನಂದೂರವರಿಗೂ ನನ್ನ ಧನ್ಯವಾದಗಳು. ಹಾಗೂ ನನ್ನ ಎಲ್ಲ ನನ್ನ ಪರಶು ಪರಶು ಮಾಡ್ಯಾಳ್ಕರ್ ಮತ್ತು ನಮ್ಮ ಇದು ಯಾರಂತಂತಂದ್ರೆ ನಮ್ಮ ಉಪಾಧ್ಯಕ್ಷರಾದಂಥ ಮತ್ತು ವಿನೋದ್ ಇಂಗಳಿಗೆ ಅವರಿಗೆ ನನ್ನ ಧನ್ಯವಾದಗಳು. ಹಾಗೆ ನಮ್ಮ ಮುಖಂಡ ಇದು ನಮ್ಮ ಯುವಕರ ಮಿತ್ರರಾದಂಥ ನಮ್ಮ ಅವಿನಾಶ್ ದಾಬಿಮನಿಯವರಿಗೂ ಧನ್ಯವಾದಗಳು. ಹಾಗೂ ನನ್ನ ಈ ಕಾರ್ಯಕ್ರಮವಾಗಿ ಯಶಸ್ವಿಯಾಗಿ ನಡೆಸಿಕೊಂಡು ನಡೆಸಿಕೊಟ್ಟಂಥ ಎಲ್ಲ ನನ್ನ ಹಿರಿಯರಿಗೆ ಕಿರಿಯರಿಗೆ ನನ್ನ ಎಲ್ಲ ಹೃತ್ಪೂರ್ವಕವಾದ ಧನ್ಯವಾದಗಳು.
ರಾಮೇಶ್ವರ ಎಂಟುನೂರ ಐವತ್ಮೂರ ಜಯಂತ್ಯೋತ್ಸವ ನಮ್ಮ ರಾಜಾಪುರ್ ಬಡಾವಣೆಯಲ್ಲಿ ತುಂಬ ಅಚ್ಚುಕಟ್ಟುವಾಗಿ ಮಾಡಲಾಗಿತ್ತು. ಈ ಈ ಜ- ಮ- ಮ- ಜಯಂತ್ಯೋತ್ಸವಕ್ಕೆ ಉದ್ಘಾಟನೆಗಾಗಿ ನಮ್ಮ ದಕ್ಷಿಣ ಮತಕ್ಷೇತ್ರದ ಜನಪ್ರಿಯ ಶಾಸಕರ ಅಲ್ಲಂಪಟ್ಟ ಪುತ್ರರಾದ ಅಭಿಷೇಕ್ ಪಾಟೀಲ್ ಅವರು ಹಾಗೂ ಮಾಜಿ ಮಹಾಪೌರರಾದ ರವೀಂದ್ರನಾಥ್ ಸಿ ಹುನಳ್ಳಿ ಅವರು ಹಾಗೂ ನಮ್ಮ ಪಾಲಿಕೆ ಸದಸ್ಯರಾದ ನಮ್ಮ ಅಕ್ಕರಾದಂಥ ಹೊನ್ನಮ್ಮ ಬಾಬು ಹಾಗರಗಿ ಅವರು ಹಾಗೂ ಶ್ರೀ ಆ, ನಮ್ಮ ಯುವಕರಾದ ರಾಜಾಪುರ ಯುವಕರ ಕಣ್ಮಣಿಯಾದ ರಾಹುಲ್ ಸಿ ಹುನಳ್ಳಿ ಅವರು, ಶಿವರಾಜ್ ಮಠ್ ಅವರು ಹಾಗೂ ನಮ್ಮ ಯಾವಾಗಲೂ ನಮ್ಮ ಹಿತೈಷಿಗಳಾದಂಥ ಶ್ರೀಮಾನ್ ನೀಲ್ ನೀಲ್ಕಂಠ ಮುಲ್ಗೆ ಸಾಹೇಬರು ಕೂಡ ಈ ಜಯಂತ್ಯೋತ್ಸವಕ್ಕೆ ಬ- ಆಗ- ಆಗಮಿಸಿದರು.
ಈ ಸಂದರ್ಭದಲ್ಲಿ ನೀಲಕಂಠರಾವ್ ಮೂಲಿಗೆ, ರಾಹುಲ್ ಹುನಳ್ಳಿ, ಅರ್ಜುನ್ ಚೌಧರಿ, ಮಾಂತೇಶ್ ದಾಬಿಮನಿ, ಪರಶುರಾಮ್ ಮಾಡಲ್ಕರ್, ವಿನೋದ್ ಇಂಗಳಗಿ, ದೇವೇಂದ್ರ ನಡುವಿನಮನಿ, ಯಲ್ಲಪ್ಪ ನಾಗರೂರ್, ಮಂಜು ನಂದೂರ್, ನಾಗು ಸರಡಗಿ, ಡಾಕ್ಟರ್ ಮಲ್ಲಿಕಾರ್ಜುನ್ ದೊಡ್ಡಮನಿ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು.
ಕಾಮರೆಡ್ಡಿ ಆರ್ಥೋ ಮತ್ತು ಟ್ರಾಮಾ ಕೇರ್ ಆಸ್ಪತ್ರೆ, ಕಲಬುರಗಿ. ಡಾಕ್ಟರ್ ಎಸ್ ಬಿ ಕಾಮರೆಡ್ಡಿ ಹಾಗೂ ಡಾಕ್ಟರ್ ಪ್ರತಿಮಾ ಎಸ್ ಕಾಮರೆಡ್ಡಿ ಸಾರಥ್ಯದಲ್ಲಿ ಕಳೆದ ಹನ್ನೊಂದು ವರ್ಷಗಳಿಂದ ಸಾವಿರಾರು ರೋಗಿಗಳಿಗೆ ದಿನದ ಇಪ್ಪತ್ನಾಲ್ಕು ಗಂಟೆ ತುರ್ತು ಸೇವೆ ನೀಡಿದ ಶ್ರೇಯಸ್ಸು. ಆರ್ಥೋ ಚಿಕಿತ್ಸೆಗೆ ನುರಿತ ವೈದ್ಯರ ತಂಡ. Neuro surgery, joint replacement surgery, interventional pain clinic, plastic surgery, facial maxillo surgery, ದಿನದ ಇಪ್ಪತ್ನಾಲ್ಕು ಗಂಟೆ ಲ್ಯಾಬ್ ಸೌಲಭ್ಯ, ದಿನದ ಇಪ್ಪತ್ನಾಲ್ಕು ಗಂಟೆ ಮೆಡಿಕಲ್ ಸೌಲಭ್ಯ, ಡಿಜಿಟಲ್ ಎಕ್ಸ್ರೇ, ದಿನದ ಇಪ್ಪತ್ನಾಲ್ಕು ಗಂಟೆ ಬ್ಲಡ್ ಬ್ಯಾಂಕ್ ಸರ್ವಿಸ್, ದಿನದ ಇಪ್ಪತ್ನಾಲ್ಕು ಗಂಟೆ ಆಂಬ್ಯುಲೆನ್ಸ್ ಸೌಲಭ್ಯ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ: ಸರ್ಕಾರಿ ಐಟಿಐ ಕಾಲೇಜು ಮುಂಭಾಗ, ಕಾಮರೆಡ್ಡಿ ಆರ್ಥೋ ಮತ್ತು ಟ್ರಾಮಾ ಕೇರ್ ಆಸ್ಪತ್ರೆ, ಕಲಬುರಗಿ. Phone number zero eight four seven two two five six one six three.